तुम्हारा टीम का भी नहीं है? टीम मुशायरे की टीम थी ना, नहीं है क्या?
वो जब भी आना हो, प्रेस वाले आना, गवर्नमेंट ऑफिसर आना हो।
Mysore ದಸರಾ 2024 ಕವಿಗೋಷ್ಠಿ ಸಮ್ಮೇಳನದ ಒಂದು ಸಬ್ ಕಮಿಟಿಗೆ ತಮ್ಮ ಎಲ್ಲ ಮಾಧ್ಯಮ ಮಿತ್ರರಿಗೆ ಸ್ವಾಗತಿಸ್ತಾ, ಇವತ್ತು ಮೈಸೂರು ದಸರಾದಲ್ಲಿ ಕವಿಗೋಷ್ಠಿ ಮಾಡ್ತಾರೆ. ಅದರಲ್ಲೂ ಉರ್ದು ಮುಷಾಯರ, ಉರ್ದು ಕವಿಗೋಷ್ಠಿ ಅಂತ ಕೆಲವು ಒಂದು 6-7 ವರ್ಷದಿಂದ ಮಾಡ್ಕೊಂಡು ಬರ್ತಾಯಿದ್ರು. ಪ್ರತಿ ದಸರಾ ಸಂದರ್ಭದಲ್ಲಿ ಒಂದಲ್ಲ ಒಂದು ಕೆಲವು ಉರ್ದು ಕವಿಗಳನ್ನು ಕರೆಸಿ ಬನ್ನಿಮಂಟಪದಲ್ಲಿರುವ ಚೌಲ್ಟ್ರಿಗಳಲ್ಲಿ ನಡೆಸ್ತಾ ಇದ್ರು. ಆದರೆ ಈ ವರ್ಷ ಶ್ರೀ ಸಿದ್ದರಾಮಯ್ಯ ಸಾಹೇಬರ ನೇತೃತ್ವದಲ್ಲಿ ನಮ್ಮ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಆದ ಎಚ್.ಸಿ. ಮಹದೇವಪ್ಪ ಅವರ ಸಲಹೆ ಮೇರೆಗೆ ಉರ್ದು ಕವಿಗೋಷ್ಠಿ ತುಂಬ ಜೋರಾಗಬೇಕು ಮತ್ತು ಒಳ್ಳೆ ಕವಿಗಳನ್ನ ಕರಿಬೇಕು ಅಂತ ಸಲಹೆ ನೀಡಿದರು. ಅದರ ಪ್ರಕಾರ ಈ ಸಬ್ ಕಮಿಟಿ ಏನಿದೆಯೋ ಕವಿಗೋಷ್ಠಿ, ಉರ್ದು ಕವಿಗೋಷ್ಠಿದು, ಅವರು 8ನೇ ತಾರೀಕು ಕವಿಗೋಷ್ಠಿ ಮಾಡಬೇಕು ಅಂತ ತೀರ್ಮಾನ ಮಾಡವ್ರೆ. 8ನೇ ತಾರೀಕು ಸಂಜೆ 9 ಗಂಟೆಗೆ, ಅಕ್ಟೋಬರ್, ಇದೇ ತಿಂಗಳು, ದಸರಾ ಅಂದರೆ ಇದೇ ತಿಂಗಳಲ್ಲಿ ಬರುತ್ತೆ, ಇದೇ ತಿಂಗಳು 8ನೇ ತಾರೀಕು ಬರ್ತದೆ 9 ಗಂಟೆಗೆ. ಅದರಲ್ಲೂ ಈ ಸತಿ ಕವಿಗೋಷ್ಠಿ ದಸರಾ ಮೈದಾನದೊಳಗೆ ಆವರಣದಲ್ಲೇ ಮಾಡಬೇಕು ಅಂತಲೂ ತೀರ್ಮಾನ ಆಗಿದೆ. ಈ ಸಂದರ್ಭದಲ್ಲಿ ಅನೇಕ ಕವಿಗಳನ್ನ ನಮ್ಮ ರಾಜ್ಯದ, ನಮ್ಮ ದೇಶದ ಉತ್ತಮವಾದ ಕವಿಗಳನ್ನ, ಹೆಸರುವಾಸಿಯಾದಂಥ ಕವಿಗಳನ್ನು ಕರೆಸಬೇಕು ಅಂತ ನಿರ್ಣಯ ಮಾಡಿ, 8ನೇ ತಾರೀಕು ನಡೆಯಲಿರುವ ಕವಿಗೋಷ್ಠಿ ವಸ್ತು ಪ್ರದರ್ಶನ ಮೈದಾನದಲ್ಲಿ, ಅದರಲ್ಲಿ ಮುಖ್ಯ ಕವಿಯಾಗಿ ಇಮ್ರಾನ್ ಪ್ರತಾಪ್‌ಗಢಿ ಅವರು ಬರ್ತಾ ಇದ್ದಾರೆ. ಅವರು ಬಾಂಬೆ ನಿವಾಸಿಯವರು, ಅಲ್ಲಿಂದ ರಾಜ್ಯಸಭಾ ಮೆಂಬರು ಕೂಡ ಹೌದು. ಇವರು ಇಡೀ ಪ್ರಪಂಚದಲ್ಲಿ ಉರ್ದು ಕವಿಗೋಷ್ಠಿಯಲ್ಲಿ ಹೆಸರು ಮಾಡಿರೋಂಥ ವ್ಯಕ್ತಿ. ಅವ್ರನ್ನ ಆಹ್ವಾನಿಸಿದ್ದೀವಿ. ಅವ್ರು ಅತಿ ಸಂತೋಷದಿಂದ ಇದನ್ನು ಒಪ್ಪಿಗೆ ಕೊಟ್ಟವ್ರೆ. ಅವರು 8ನೇ ತಾರೀಕು ಮುಖ್ಯ ಕವಿಯಾಗಿ ಬರ್ತಾ ಇದ್ದಾರೆ. ಅವರ ಜೊತೆ ಸಂಪತ್ ಸರಳ್, He is also one of the known poet. ಇವರು ಒಬ್ಬರು ಇಂಟರ್ನ್ಯಾಷನಲ್ ಕವಿ. ದುಬೈಯಲ್ಲಿ, ಸೌದಿಯಲ್ಲಿ, ಅಮೇರಿಕಾದಲ್ಲಿ, ಬೇರೆ ಬೇರೆ ಕಡೆ ಹೋಗಿ ಕವಿಗೋಷ್ಠಿ ಮಾಡುವಂಥ ವ್ಯಕ್ತಿ ಸಂಪತ್ ಸರಳ್ ಅವರು. ಅವರು ಕೂಡ ಈ ಕವಿಗೋಷ್ಠಿಗೆ ಆಹ್ವಾನಿಸಿದ್ವಿ, ಅವರು ಕೂಡ ಬರ್ತಾ ಇದ್ದಾರೆ. ಅದರ ಜೊತೆ ಸಂಭವಿ ಸಿಂಗ್ ಅಂತ ಒಬ್ಬರು, ಅವರು ನಾರ್ತ್ ಇಂಡಿಯಾದವರು, ಅವರು ಬರ್ತಾ ಇದ್ದಾರೆ. ಅಬುಜರ್ ನವೀದ್ ಅಂತ ಅವರು ಒಬ್ಬ ದೊಡ್ಡ ಕವಿ. ಅವರ ಜೊತೆ ನದೀಮ್ ಫಾರೂಕ್ ನಿಜಾಮತ್ ಅಂತ ಹೇಳಿ UP-ಯಿಂದ ಅವರು ಬರ್ತಾರೆ. ಅದರ ಜೊತೆ ಜೊತೆಯಲ್ಲಿ ಅನೇಕ ಕವಿಗಳು, ಅಬ್ಬಾಸ್ ಖಾನ್ ಗೌಹರ್ ಅನ್ನೋರು, ಸುಹೇಲ್ ನಿಜಾಮಿ ಅನ್ನೋರು, ಮೋಮಿನಾ ಮುಖ್ತಾರ್ ಸೂಫಿ ಅನ್ನೋರು, ಈ ರೀತಿ ಸುಮಾರು ಒಂದು 10ರಿಂದ 12 ಕವಿಗಳು ಇವ್ರ ಜೊತೆ ಭಾಗವಹಿಸ್ತಾ ಇದ್ದಾರೆ.
ಸ್ಥಳೀಯ.
ಈ ಸಂದರ್ಭದಲ್ಲಿ ತಮಗೆ ತಮ್ಮ ಮುಖಾಂತರ ಸಾರ್ವಜನಿಕರು ಕೇಳ್ಕೊಳ್ಳೋದಿಷ್ಟೇ, ಈ ವರ್ಷದ ದಸರಾ ಕವಿಗೋಷ್ಠಿ ತುಂಬ ಉತ್ತಮವಾಗಿ ನಡೆಯಲಿದೆ. ಇದಕ್ಕೆ ತಾವೆಲ್ಲರೂ ಭಾಗವಹಿಸಬೇಕು ಅಂತ ಹೇಳ್ತಾ, ಇದಕ್ಕೆ ಮುಖ್ಯ ಅತಿಥಿ ನಮ್ಮ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಆದ HC Mahadevappa ಅವರು ಕೂಡ ಇರ್ತಾರೆ. ಇದು ತನ್ವೀರ್ ಸೇಠ್ ಸಾಹೇಬರು MLA ಅವರ ಅಧ್ಯಕ್ಷತೆಯಲ್ಲಿ ಈ ಕವಿಗೋಷ್ಠಿ ನಡೆಯಲಿದೆ. ಮುಖ್ಯ ಅತಿಥಿಗಳು ಅನೇಕ ನಮ್ಮ ರಾಜ್ಯದಿಂದ ಅನೇಕ ಲೀಡರ್ಸ್ಗಳು ಕೂಡ ಬರಲಿದ್ದಾರೆ ಇದಕ್ಕೆ ಅಂತ ಹೇಳ್ತಾ, ಮತ್ತೆ ವಸ್ತು ಪ್ರದರ್ಶನದಲ್ಲಿ ಈ ಕವಿಗೋಷ್ಠಿ ನಡೆಸ್ತಾ ಇರೋದ್ರಿಂದ ಸಾರ್ವಜನಿಕರಿಗೆ ತೊಂದರೆ ಆಗಬಾರ್ದು ಅನ್ನೋದ್ ರೀತಿಯಲ್ಲಿ 9 ಗಂಟೆಯಿಂದ ವಸ್ತು ಪ್ರದರ್ಶನದ ಕವಿಗೋಷ್ಠಿಗೆ ಯಾರ್ಯಾರು ಬರ್ತಾರೋ ಅವ್ರಿಗೆ ಉಚಿತವಾಗಿ ಪ್ರವೇಶವನ್ನು ಕೂಡ ನೀಡಿದ್ದೀವಿ ವಸ್ತು ಪ್ರದರ್ಶನದಲ್ಲಿ. ಈ ಸೌಲಭ್ಯಗಳನ್ನು ಉಪಯೋಗಿಸ್ಕೊಂಡು ಸಾರ್ವಜನಿಕರು ದಯವಿಟ್ಟು ಟೈಮ್ ಸರಿಯಾಗಿ ಬಂದು ಈ ಉರ್ದು ಮುಷಾಯರಾ, ಮೈಸೂರು ದಸರಾ ಉರ್ದು ಮುಷಾಯರಾ ಅಂತ ಏನು ನಾವು ಘೋಷಣೆ ಹೆಸರು ಕೊಟ್ಟು ಕರಿತಾ ಇದೀವಿ, ಇದಕ್ಕೆ ಸಹಕರಿಸಿ ಇದಕ್ಕೆ ಯಶಸ್ವಿ ಮಾಡಬೇಕು ಅಂತ ಈ ಸಂದರ್ಭದಿಂದ ತಮ್ಮೆಲ್ಲರೂ ಕಳಕಳಿಯಾಗಿ ಕೇಳ್ಕೊತಾ ಇದ್ದೀವಿ.
ಸ್ಥಳೀಯ ಕವಿಗಳು ಯಾರು ಇದ್ದಾರೆ ಸರ್?
ಸ್ಥಳೀಯ ಕವಿಗಳು
ಅಬ್ಬಾಸ್ ಅಲಿ ನವಾಜ್.
ಮುಬಾರಕ್ ಅಂತ ಇದ್ದಾರೆ, ಮೊಹಮ್ಮದ್ ರಫಿ ಅಂತ ಇದ್ದಾರೆ, ಅಬ್ಬಾಸ್ ಅಲಿ ನವಾಜ್ ಅಂತ ಇದ್ದಾರೆ, ಮಿಸಸ್ ಮೋಮಿನಾ ಮುಖ್ತಾರ್ ಸೂಫಿ ಅಂತ ಇದ್ದಾರೆ, ಹಕೀಮ್ ಸಯೀದ್ ಅಂತ ಇದ್ದಾರೆ, ಅಮೀರ್ ಜಾನ್ ಅಮೀರ್ ಅಂತ ಇದ್ದಾರೆ, ಅಬ್ಬಾಸ್ ಖಾನ್ ಗೌಹರ್ ಅಂತ ಇದ್ದಾರೆ. ಇವರು NR ಮೊಹಲ್ಲಾದವರು ಅಲ್ಲ, ಗೌಹರ್ ಅವರು, ಸುಹೇಲ್ ನಿಜಾಮಿ ಅಂತ ಇದ್ದಾರೆ. ಇಂಥವರೆಲ್ಲ ಸ್ಥಳೀಯವರು ಇದ್ದಾರೆ. ಬೆಂಗಳೂರಿಂದನೂ ಕೂಡ ಕೆಲವರು ಬರ್ತಾ ಇದ್ದಾರೆ. ಒಟ್ಟಾರೆ ಈ ಕವಿಗೋಷ್ಠಿ ತುಂಬಾ ಒಳ್ಳೆ ಕವಿಗೋಷ್ಠಿ ಆಗಿರ್ತದೆ. ಮತ್ತೆ ಜನರಿಗೆ ಬಂದಾದ ಮೇಲೆ ಇದರ ಮಹತ್ವ ಮತ್ತೆ ಯಾವ ರೀತಿ ಇವರು ಇದು ಮಾಡ್ತಾರೆ ಅಂತನೂ ಇದನ್ನು ನೋಡ್ಕೋಬಹುದು.
ಟ್ರಾನ್ಸ್ಲೇಟ್
ಪ್ರಚಾರ ಹೇಗ್ ಮಾಡ್ತಾ ಇದೀರಾ ಸರ್ ಇದು?
ಆ?
ಟ್ರಾನ್ಸ್ಲೇಟ್ ಏನಾದ್ರು ಮಾಡ್ತೀರಾ ಇಲ್ಲ?
ಇಲ್ಲ, ಟ್ರಾನ್ಸ್ಲೇಟ್ ಇಲ್ಲ. ಇದು ಉರ್ದು ಕವಿಗೋಷ್ಠಿ ಅಂದರೆ ಅವರೇ ಅವ್ರದ್ದೇ ಆದಂಥ ಧಾಟಿಯಲ್ಲಿ, ಅವ್ರದ್ದೇ ಆದಂಥ ರೀತಿಯಲ್ಲಿ ಮಾಡ್ತಾರೆ. ಬಹುತೇಕ ಜನಕ್ಕೆ ಇದು ಅರ್ಥ ಆಗ್ತದೆ ಮಾತಾಡೋ ಸಂದರ್ಭದಲ್ಲಿ. ಅದರಲ್ಲೂ ಸಂಪತ್ ಸರಳ್ ಅವರು ಮಾತಾಡೋ ಸಂದರ್ಭದಲ್ಲಿ ಅವರು ಉರ್ದು ಜೊತೆ ಸೇರಿ ಹಿಂದಿನ ಮಿಕ್ಸ್ ಮಾಡ್ಬಿಟ್ಟು ಮಾತಾಡ್ತಾರೆ ಅವರು. ಇನ್ನೂ ಚೆನ್ನಾಗಿ ಅರ್ಥ ಆಗ್ತದೆ.
ಸರ್, ಇದು ಪ್ರಚಾರ ಹೇಗ್ ಮಾಡ್ತಾ ಇದ್ದಾರೆ? ಯಾಕಂದ್ರೆ ಸಾಕಷ್ಟು ಈ ಒಂದು ಏನು ಉರ್ದು ಕವಿಗೋಷ್ಠಿ ಇದೆ, ಇದ್ರ ಪ್ರಿಯರಿರೋದೆಲ್ಲ ನಿಮ್ಮ ಎಲ್ಲರ ಭಾಗದಲ್ಲಿ ಜಾಸ್ತಿ ಇದ್ದಾರೆ. ಮತ್ತೆ ಅಲ್ಲಿ ಎಲ್ಲರೂ ಹೋರ್ಡಿಂಗ್ಸ್ ಹಾಕೋದು ಅಥವಾ ಇದು ಮಾಡೋದೆಲ್ಲ ಮಾಡ್ತಾರೆ.
ಇವತ್ತಿಂದ ಎಲ್ಲ ಭಾಗದಲ್ಲಿ ಹೋರ್ಡಿಂಗ್ಸ್ಗಳು ಹಾಕ್ತಾ ಇದೀವಿ. ಕೇವಲ ಮೈಸೂರಲ್ಲ, ಬೆಂಗಳೂರಲ್ಲಿ, ಚಾಮರಾಜನಗರ ಜಿಲ್ಲೆ, ಹಾಸನ್, ಮಂಡ್ಯ ಎಲ್ಲ ಕಡೆ.
ಹಾಸನ, ಮಂಡ್ಯ, ನಂಜನಗೂಡು.
ಯಾಕಂದ್ರೆ ದೊಡ್ಡ ದೊಡ್ಡ ಕವಿ ಬರ್ತಾ ಇರೋದ್ರಿಂದ ಇಂಥ ಕಾಲಾವಕಾಶ ಸಿಕ್ಕದೆ ಅಪರೂಪ. ಇಂಥವ್ರು ಬರೋರೆ ತುಂಬಾ ಅಪರೂಪ. ಇಮ್ರಾನ್ ಪ್ರತಾಪ್ ಗಡಿ ಆಗಿರ್ಬೋದು, ನಮ್ಮ ಸಂಪತ್ ಸರಳ್ ಆಗಿರ್ಬೋದು, ಇವರೆಲ್ಲ ರೇರ್ ಬರೋರು. ಇವರೆಲ್ಲ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಹೋಗೋರು. ಅಂಥವ್ರು ಈ ಸತಿ ಬರ್ತಾ ಇರೋದ್ರಿಂದ ಒಳ್ಳೆ ಕವಿಗೋಷ್ಠಿ ಆಗ್ತದೆ. ಮತ್ತೆ ಬರೀ ಮೈಸೂರವರಲ್ಲ.